ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಯಾರಲ್ಲಿ ನೀನು ನಿನ್ನ ನೋವಿನ ಪರಿಹಾರವನ್ನು ಹುಡುಕುತ್ತಿರುವೆಯೋ ಅವರಿಂದ ನಿನಗೆ ಬೇಕಾದ ಸಹಾಯ ಸಿಗುತ್ತದೆ. ಜನರಿಂದ ನೀನು ಸಹಾಯ, ಬೆಂಬಲ, ಪ್ರೇರಣೆಯನ್ನು ಪಡೆಯಬಹುದು. ಆದರೆ ಅದರಿಂದ ನೆಮ್ಮದಿಯನ್ನು ಪಡೆಯುವುದು ನಿನ್ನದೇ ಕೆಲಸವಾಗಿದೆ. ಏಕೆಂದರೆ ನೆಮ್ಮದಿ ನೀನು ತನ್ನಲ್ಲಿ ಸೃಷ್ಟಿಸಿಕೊಳ್ಳುವ ವೈಯಕ್ತಿಕ ಭಾವನೆ. ಅದು ನಿನ್ನ ಕೈಯಲ್ಲಿ ಮಾತ್ರವೇ ಇರುವ ಶಕ್ತಿ. ನಿನ್ನ ಆಲೋಚನೆಯೇ ಅದರ ಬೇರು. ನಿನ್ನ ಆಲೋಚನೆಗಳ ಪ್ರಕಾರವೇ ನಿನ್ನ ಭಾವನೆಗಳಿರುತ್ತವೆ. ನೀನು ಶಕ್ತಿಶಾಲಿ ಎಂದು ನನಗೆ ತಿಳಿದಿದೆ. ನೀನು ಸಮೃದ್ಧವೆಂದು ನನಗೆ ತಿಳಿದಿದೆ. ನೀನು ಜಯಶಾಲಿ ಎಂದು ನನಗೆ ತಿಳಿದಿದೆ. ನೀನು ಆರೋಗ್ಯಕರವಾಗಿರುವೆಯೆಂದು ನನಗೆ ತಿಳಿದಿದೆ. ಆದರೆ ಇವೆಲ್ಲವನ್ನು ನೀನು ನಂಬಬೇಕು. ಪರಿಸ್ಥಿತಿಗಳು ಹೇಗಿದ್ದರೂ ನಂಬಬೇಕು. ನಂಬಿದಾಗ ನಿನ್ನಲ್ಲುಂಟಾಗುವ ಭಾವನೆಗಳು ನಿನ್ನ ಜೀವನದ ನಿಜವಾದ ಶ್ರೀಮಂತಿಕೆಯನ್ನು ನಿನಗೆ ಪರಿಚಯಿಸುತ್ತದೆ. ಸಮಯ ತಾನು ನಿನಗೋಸ್ಕರ ಆಗಲೇ ಸೃಷ್ಟಿಸಿರುವ ಸಮೃದ್ಧಿಯನ್ನು ನಿನ್ನ ಮುಂದೆ ತರುತ್ತದೆ. ಯಾರು ನಿನ್ನನ್ನು ಹೇಗೆ ನೋಡಿದರೇನು, ಅದು ಅವರ ದೃಷ್ಟಿ, ಅದು ಅವರ ಕರ್ಮ. ನೀನು ತನ್ನನ್ನು ಹೇಗೆ ನೋಡುವೆಯೋ ಅದೇ ನಿನ್ನ ಕರ್ಮ, ಅದೇ ನಿನ್ನ ಜೀವನವಾಗುತ್ತದೆ. ನನ್ನ ಮಗುವೇ, ಅಗತ್ಯವಿಲ್ಲದ ವಿಷಯಗಳಿಗೆ, ಅಗತ್ಯವಿಲ್ಲದ ಜನರಿಗೆ ಗಮನವನ್ನು ನೀಡದೆ ಏನು ಅಗತ್ಯವೋ ಅದರ ಕೈ ಹಿಡಿದುಕೋ. ನಿನ್ನ ಗುರುವಾಗಿ ನಾನಿದ್ದೇನೆ. ನಾನು ಎಲ್ಲ ನಡೆಸಿಕೊಡುತ್ತೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.